ಜನರಲ್ಲಿ ಬಡವ-ಶ್ರೀಮಂತ ಎಂಬ ಭೇದವನ್ನು ದೂರ ಸರಿಸುವ ಸಲುವಾಗಿ ಮೂಲಭೂತ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ ಸ್ಥಾಪನೆಗೊಳ್ಳುವ ಮೂಲಕ ಸರ್ವರಿಗೂ ಸಮಬಾಳು ಸಮಪಾಲು ಎಂಬ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ ಮುನ್ನಡೆಯುತ್ತಿರುವುದು ಹೆಮ್ಮೆ ತರುವಂತದ್ದು ಎಂದು ಕಾಡಸಿದ್ದೇಶ್ವರ ಪಟ್ಟಣ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಶಂಕರ ಜುಂಜಪ್ಪನವರು ಹೇಳಿದರು. ಬನಹಟ್ಟಿಯಲ್ಲಿ ಹಟಾಗಾರ ಪತ್ತಿನ ಸಹಕಾರಿ ಸಂಘದಲ್ಲಿ ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮುರುಗೇಶ ಕಟ್ಲಿಮಟ್ಟಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನೇಕಾರರಿಗೆ ಜೀವದಾಳ ಆಗಿರುವ ಸಹಕಾರಿ ಕ್ಷೇತ್ರಕ್ಕೆ ಬಿಡಿಸಿಸಿ ಬ್ಯಾಂಕ್ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸಬೇಕಾ ಅನಿವಾರ್ಯತೆ ಇದೆ ಎಂದರು. ನೇಕಾರರ ಬೇಡಿಕೆಗಳು ಅನನ್ಯ ಸವಾಲುಗಳು, ಸಮಸ್ಯೆಗಳನ್ನು ಹೊತ್ತು ನಿಂತಿರುವ ಜವಳಿ ಕ್ಷೇತ್ರಕ್ಕೆ ಅಕ್ಷಯ ಪಾತ್ರೆಯಲ್ಲಿ ಬಿಡಿಸಿಸಿ ಬ್ಯಾಂಕ್ ಕಾರಣವಾಗಬೇಕಿದೆ ಎಂದು ಜುಂಜಪ್ಪನವರು ಹೇಳಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮುರುಗೇಶ ಕಟ್ಲಿಮಟ್ಟಿ, ಬಿಡಿಸಿಸಿ ಬ್ಯಾಂಕ್ ನೇಕಾರ ಕ್ಷೇತ್ರದ ಚುನಾಯಿತಗೊಂಡ ಉಪಾಧ್ಯಕ್ಷ ಸ್ಥಾನ ಹೊಂದುವಲ್ಲಿ ಕಾರಣರಾದ ನೇಕಾರ ಸಂಘಗಳ ನಿರ್ದೇಶಕ ಮಂಡಳಿಗೆ ಕೃತಜ್ಞತೆ ಸಲ್ಲಿಸಿದರು. ಐದು ವರ್ಷಗಳ ಅವಧಿಯಲ್ಲಿ ನೇಕಾರರಿಗೆ ದೊರಕಬೇಕಾದ ಸೌಲಭ್ಯಗಳು ಪ್ರಾಮಾಣಿಕವಾಗಿ ಒದಗಿಸಿ ನೇಕಾರರ ಅಭ್ಯುದಯಕ್ಕೆ ಶ್ರಮಿಸುವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ದುಂಡಪ್ಪ ಮಾಚಕನೂರ ಮಾತನಾಡಿ, ರೈತರಿಗೆ ಇರುವ ಸಾಲ ಸೌಲಭ್ಯಗಳಂತೆ ನೇಕಾರರಿಗೂ ಒದಗಿಸಬೇಕು. ಮಗ್ಗಗಳ ಮೇಲೆ ಪಡೆಯುವ ಸಾಲವನ್ನು ಗರಿಷ್ಠ ತಲಾ ಮಗ್ಗಕ್ಕೆ ಒಂದು ಲಕ್ಷ ರೂಪಾಯಿವರೆಗೆ ಒದಗಿಸಬೇಕು. ಅಲ್ಲದೆ ಸುಲಭ ಸಾಲ ಸೌಲಭ್ಯ ಕಲ್ಪಿಸಬೇಕೆಂದು ಸಲಹೆ ನೀಡಿದರು. ರಾಮಣ್ಣ ಭದ್ರಣ್ಣನವರ, ವಿರೂಪಾಕ್ಷಪ್ಪ ಕೊಕಟನೂರ, ಶ್ರೀಶೈಲ ದಬಡಿ, ಗಂಗಾಧರ ಕೊಕಟನೂರ, ಓಂ ಪ್ರಕಾಶ ಕಬರ, ಮಲ್ಲಣ್ಣ ಕಾಕಮರಿ, ಮಹದೇವ ಚರ್ಕಿ, ಶ್ರೀಶೈಲ ಯಾದವಾಡ, ಫೂಲಪ್ಪ ಮೋಲೆಗಾಂಗ್ವಿ, ನಿಂಗಪ್ಪ ಹೊನವಾಡ, ದಾನಪ್ಪ ಹುಲಜತ್ತಿ, ಮಹದೇವ ಬಾನಕಾರ, ವಿಜಯಕುಮಾರ್ ಜಂಜಪ್ಪನವರ, ಬಸವರಾಜ ಭದ್ರಣ್ಣನವರ, ದೇವೇಂದ್ರ ಚನ್ನಪ್ಪನವರ, ಗಂಗಪ್ಪ ಮಂಟೂರ ಸೇರಿದಂತೆ ಅನೇಕರಿದ್ದರು. ಶಶಿಕಾಂತ ಚರ್ಕಿ ಸ್ವಾಗತ ಗೀತೆ ಹಾಡಿದರು. ವ್ಯವಸ್ಥಾಪಕ ಸಂಜಯ ದವಳಗಿ ಸ್ವಾಗತಿಸಿದರು. ಮಹಲಿಂಗ ಬಾಗಲಕೋಟ ನಿರೂಪಿಸಿದರು. ರಾಜು ಕೋಲಾರ ವಂದಿಸಿದರು. ಮಲ್ಲಿಕಾರ್ಜುನ ತುಂಗಳ, MR news, Bagalkot. ಇದಿಷ್ಟು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವವರು.